ನಮಸ್ಕಾರ ಸ್ನೇಹಿತರೆ, ನನ್ನ N.s.b.k. YouTube ಚಾನಲಿಗೆ ಸ್ವಾಗತ. ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬಳಿ ಒಂದು ದಟ್ಟವಾದ ಅರಣ್ಯವಿತ್ತು. ಅದರಲ್ಲಿ ಬಹಳ ಬುದ್ಧಿವಂತ ನರಿಯೊಂದು ವಾಸಿಸುತ್ತಿತ್ತು. ಅವಳು ತುಂಬ ಬುದ್ಧಿವಂತಳು, ಯಾರನ್ನಾದರೂ ಮರುಳು ಮಾಡಬಲ್ಲಳು. ಒಂದು ದಿನ ಅವಳು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಾ ಇದ್ದಳು. ಕಾಡಿನಲ್ಲಿ ಆಹಾರಕ್ಕಾಗಿ ಹುಡುಕುತ್ತಾ ಇರುವಾಗ ಅವನು ಮರದ ಮೇಲೆ ಕಾಗೆಯನ್ನು ನೋಡಿದನು. ಅದರ ಬಾಯಿಯಲ್ಲಿ ಸಿಹಿಯಾದ ರೊಟ್ಟಿ ಇತ್ತು. ಅವನನ್ನು ನೋಡಿದ ನರಿಯು ಈ ಕಾಗೆಯ ಬಾಯಿಂದ ರೊಟ್ಟಿಯನ್ನು ಹೇಗೆ ತೆಗೆಯುವುದು ಎಂದು ಯೋಚಿಸತೊಡಗಿತು. ಹೀಗೆ ಯೋಚಿಸುತ್ತಾ ನರಿಯು ಕಾಗೆಯ ಬಳಿಗೆ ಅಲ್ಲಿಗೆ ಹೋಗಿತು. ನರಿಯು ಕಾಗೆಗೆ ಹೇಳುತ್ತದೆ, ನಿನ್ನ ಧ್ವನಿ ತುಂಬ ಮಧುರವಾಗಿದೆ ಮತ್ತು ನೀವು ಚೆನ್ನಾಗಿ ಹಾಡುತ್ತೀರಿ ಎಂದು ನಾನು ಕೇಳಿದೆ. ನಾನು ಮಧುರವಾದ ಹಾಡುಗಳನ್ನು ಕೇಳಲು ಬಹಳಷ್ಟು ಇಷ್ಟಪಡುತ್ತಿದ್ದೇನೆ. ನಿನ್ನ ಸುಮಧುರ ಕಂಠದಿಂದ ನೀನು ನನಗಾಗಿ ಮಧುರವಾದ ಹಾಡನ್ನು ಹಾಡುವೆಯಾ ನರಿ ಎಂದು ಮಧುರವಾದ ಮಾತುಗಳನ್ನು ಕೇಳಿದ ಕಾಗೆಗೆ ತುಂಬ ಸಂತೋಷಗೊಂಡು ನರಿಗೆ ಹಾಡು ಹಾಡಲು ಸಿದ್ಧವಾಗುತ್ತದೆ. ಆಗ ಕಾಗೆಯು ಹಾಡಲು ಬಾಯಿಯನ್ನು ತೆರೆದ ಕೂಡಲೇ ಅವನ ಬಾಯಿಂದ ರೊಟ್ಟಿಯು ಬೀಳುತ್ತದೆ ಮತ್ತು ನರಿಯು ಆ ರೊಟ್ಟಿಯೊಂದಿಗೆ ಅಲ್ಲಿಂದ ಬೇಗನೆ ಓಡಿ ಹೋಗುತ್ತದೆ. ಅಂದರೆ ಈ ಕಥೆಯ ಒಂದು ಸಾರಾಂಶ ಏನಪ್ಪ ಅಂದರೆ, ನರಿಗೆ ಬೇಕಾಗಿರುವ ರೊಟ್ಟಿಯನ್ನು ಉಪಾಯದಿಂದ ಕಾಗೆಯ ಬಾಯಿಂದ ಹೇಗೆ ತೆಗೆದುಕೊಂಡಿತು ಅನ್ನುವುದೇ ಈ ಒಂದು ಕತೆ. ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.